ಮ್ಯಾಚ್ ಎಲ್ಲ ನೋಡಿದಾಗ, ಯಾಕಂತ ಹೇಳಿದ್ರೆ ಲಾಸ್ಟ್ ಮ್ಯಾಚ್ ನಾವು ವಿನ್ ಆಗ್ತೀವಿ ಅಂತಾರೆ, ಅದು ನಮ್ಮ ಸ್ಟೇಡಿಯಂ ಅಲ್ಲಿ ಒಂದು 160 ಹೊಡಿತಾರೆ ಅಥವಾ ಅದ್ರ ಮೇಲೆ ಹೊಡಿತಾರೆ ಅನ್ನೋದಿತ್ತು. ಬಟ್ ನಿಯರ್ ಬೈ ಇದ್ರು, ಬಟ್ ನಾವು ವಿನ್ ಆಗ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು.
ಹೌದು
ಯಾಕಂದ್ರೆ 10 ರನ್ ಆಗೋದಿಗೆ ಆಲ್ರೆಡಿ 2 ವಿಕೆಟ್ ಹೋಗ್ಬಿಟ್ಟಿತ್ತು ಅವ್ರದ್ದು.
ಹೌದು.
ಸೊ ಎಲ್ಲೋ ವಿನ್ ಆಗ್ತಾರೆ ಅನ್ನೋದು ತುಂಬಾ ಹೋಪ್ ಇತ್ತು. ಸೊ ಆ ಮೂಮೆಂಟ್ ಎಲ್ಲ ಹೇಗಿರುತ್ತೆ, ನೀವು ಯಾವ ತರ ಅದನ್ನ ತಗೊಂತೀರಾ ಅಂತ?
ತುಂಬಾನೇ ಬೇಜಾರಾಯಿತು. ಫಸ್ಟ್ ಆಫ್ ಆಲ್ ಅವ್ರು ಗೆಲ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ಸೋಲೋದು ಅಂತಂದ್ರೆ ನಮಗೆ ನೋಡೋದಕ್ಕೆ ಬೇಜಾರಾಗ್ತಾ ಇತ್ತು.
ಹ್ಮ್ ಹ್ಮ್
ಏನ್ ಮಾಡೋದು ಏನ್ ಮಾಡೋದು ಅನ್ನೋ ಥರ. ಬಟ್ ನಾವೇನು ಮಾಡೋದಕ್ಕಾಗಲ್ಲ, ಆಡ್ತಿರೋರು ಅವರು.
ಹ್ಮ್ ಎಲ್ಲಿ ನಮ್ಗೆ ಫಾಲ್ಟ್ ಅಂತ ಅನ್ನಿಸ್ತು, ನಿಮ್ಗೆ ಎಲ್ಲಿ ಫಾಲ್ಟ್ ಅಂತ ಅನ್ಸಿ ಇನ್ನೂ ಚೆನ್ನಾಗಿ ಆಡ್ಬೋದಿತ್ತು ಅಂತ?
ಬಟ್ ಸ್ಟಿಲ್ ಅದೇ upper hand first of all ಬೇಕಿತ್ತು ಹೋಮ್ ಗ್ರೌಂಡಲ್ಲಿ ಅಂತಂದಾಗ.
ಹ್ಮ್ ಹ್ಮ್
ಟಾಸ್ ವಿನ್ ಆಗೋದು ಮೇನ್ ಆಗಿತ್ತು.
ಹ್ಮ್ ಹ್ಮ್
ಸೊ that upper hand ಇರ್ತಾ ಇತ್ತು ಅವ್ರದ್ದು. ಅವ್ರಿಗೆ ಯಾವ್ದು ಬೇಕು, ಬೌಲಿಂಗ್ ಬೇಕಾ ಬ್ಯಾಟಿಂಗ್ ಬೇಕಾ, ಆ ಪಿಚ್ ನೋಡ್ಕೊಂಡು ಅವರು ತಗೋಬೋದಾಗಿತ್ತು.
ಹ್ಮ್ ಹ್ಮ್
ಸೊ ಇಲ್ಲಿ ಎರಡನ್ನೂ ಟಾಸ್ ಸೋತಿದ್ದಾರೆ, ಎರಡು ಆಪೋಸಿಟ್ ಟೀಮ್ ಅವ್ರದ್ದೇ ಟಾಸು.
ಹ್ಮ್
ಸೊ ಎರಡು ಕಡೆನೂ ಬ್ಯಾಟಿಂಗೇ ಫಸ್ಟು ಅಂತಂದಾಗ ಇವಾಗ ಬೌಲಿಂಗ್ ಏನಾದರೂ ಅವ್ರು ಫಸ್ಟ್ ಅವರೇ ತೊಗೊಂಡ್ಬಿಟ್ಟಿದ್ರೆ ಅವ್ರಿಗೆ ತುಂಬ ಈಸಿ ಆಗ್ತಿತ್ತು, ಟಾರ್ಗೆಟ್ ಸೆಟ್ ಆಗಿರ್ತಾಯಿತ್ತು. ಸೊ that ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಬೋದಾಗಿತ್ತು. ಇಲ್ಲಿ ಎರಡು ಕಡೆ ಫಸ್ಟ್ ಬ್ಯಾಟಿಂಗೇ ಇವ್ರದ್ದಿತ್ತು.
ಹ್ಮ್ ಹ್ಮ್
ಸೊ ಅವ್ರು ಬಿಡ್ತಾನೆ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು. ಸೊ ಅಪ್ಪರ್ ಹ್ಯಾಂಡ್ ಫಸ್ಟ್ ಬೇಕಿತ್ತು RCBಗೆ.
ಅದೇ ನಿಮ್ಮ ಪ್ರಕಾರ ನಮ್ಮವರು ಬೌಲಿಂಗ್ ನ ಚೂಸ್ ಮಾಡ್ಕೊಬೇಕಿತ್ತು ಅಂತ ಹೇಳ್ತಿದ್ದೀರಾ.
ಹೌದು,
ವೈ ಅಂದ್ರೆ ನೀವು ಈಗ ನಾವು ಬ್ಯಾಟಿಂಗ್ ಆರ್ ಬೌಲಿಂಗ್ ನಮ್ಗೆ ಹೆಂಗಾಯ್ತಾ, ಫಸ್ಟ್ ನಾವು ಆಡಿ ನಮ್ಗೊಂದು ಟಾರ್ಗೆಟ್ ಫಿಕ್ಸ್ ಅಂತ ಇರುತ್ತಲ್ವಾ?
ಅದೇ ಸಿ ಪಿಚ್ ಮೇಲೆ ಹೋಗುತ್ತೆ.
ಹ್ಮ್
ಒಂದೊಂದು ಬ್ಯಾಟಿಂಗ್ ಪಿಚ್ ಇರುತ್ತೆ, ಒಂದೊಂದು ಸ್ಟೇಡಿಯಂ ಬ್ಯಾಟಿಂಗ್ ಪಿಚ್ ಇರುತ್ತೆ, ಒಂದೊಂದು ಸ್ಟೇಡಿಯಂ ಬೌಲಿಂಗ್ ಪಿಚ್ ಇರುತ್ತೆ. ಸೊ ಅವ್ರ ಕ್ಯಾಪ್ಟನ್ಸ್ ಗೊತ್ತಿರುತ್ತೆ, ಈವನ್ ಪ್ಲೇಯರ್ಸ್ಗೂ ಎಲ್ಲಾರು ಗೊತ್ತಿರುತ್ತೆ. ಸೊ ಅಲ್ಲಿ ಟಾಸ್ ಸೋತಿದ್ದೆ ಇದೆಲ್ಲದಕ್ಕೂ ಇರಬಹುದೇನೋ ಅಂತ ನನ್ guess. May
Decision making pitch ನೋಡಿಕೊಂಡು ಗ್ರೌಂಡ್ ಅದ್ರ ಮೇಲೆ ಅವ್ರು ಡಿಸೈಡ್ ಮಾಡ್ಬೋದಿತ್ತು ಬೌಲ್ ತಗೊಳ್ಳೋದಕ್ಕೆ.
ಸೊ ಇವತ್ತಿನ ಮ್ಯಾಚು ಇನ್ ಕೇಸ್ ನಾವು ಟಾಸ್ ವಿನ್ ಆದ್ರೆ ಯಾವ್ದು ತಗೊಬೇಕು, ಯಾವ್ದು ಚೂಸ್ ಮಾಡ್ಕೊಬೇಕು?
ಬಿ ಅದನ್ನ ಪ್ಲೇಯರ್ಸೇ ಡಿಸೈಡ್ ಮಾಡ್ಬೇಕು, because pitch ಯಾವ್ದಿದೆ ಅಂತ ಗೊತ್ತಿಲ್ಲ. If in case bowling pitch ಇದ್ರೆ ಬೌಲಿಂಗೇ ತಗೋಬಹುದು ಗೆದ್ರೆ.
hmm ಅಲ್ಲ, ಅದನ್ನ ಡಿಸೈಡ್ ಮಾಡೋದು ಅವರೇ, ನಾವು ಡಿಸೈಡ್ ಮಾಡಕ್ ಆಗಲ್ಲ.
ಹೌದು, ಅದೇ ಹೌದು, ಆಬ್ವಿಯಸ್ಲಿ.
ನಿಮ್ಮ ಪ್ರಕಾರ ನಾನು ಕೇಳಿದ್ದು.
ಪ್ರಾಬಬ್ಲಿ ಬೌಲಿಂಗ್ ತಗೊಂಡ್ರೆ ಬೆಟರ್ ಅನ್ಸುತ್ತೆ.
ಹ್ಮ್
because evening ಬೇರೆ ಅಲ್ಲ, ಲೈಟಿಂಗ್ಸು ಅದು ಇದು. ಸೊ ಬೌಲಿಂಗ್ ಬೆಸ್ಟ್ ಅಂತ ಅನ್ಸುತ್ತೆ ತಗೊಂಡ್ರೆ.
ಸೊ ಅಂದ್ರೆ 3:30 start ಆಗುತ್ತೆ, ನೀವು ಹೇಳ್ತಾ ಇದ್ದೀರಾ ಅದು ನೀವು ಸಂಜೆ ಟೈಮು, ಸೊ ಬೌಲಿಂಗ್ ತಗೊಬೇಕು ಅಂತ.
Because
ಅಂದ್ರೆ ಸಂಜೆ ಟೈಮ್ ಅಂದ್ರೆ ಬಾಲ್ ಏನಾದ್ರು ಹಾರಿ ಹೋಗುತ್ತಾ?
ಮೇ ಬಿ ಹಂಗಲ್ಲ, ಲೈಕ್ ಅಲ್ಲಿ ಜೈಪುರಲ್ಲಿ ಅಲ್ಲಿ most of the time, yeah, ಅದಕ್ಕೋಸ್ಕರ ಅಲ್ಲಿರೋ ಪಿಚ್ ಗ್ರೌಂಡ್, ಹಾಂ, ಅದಕ್ಕೋಸ್ಕರ ಬೌಲಿಂಗ್ ತೊಗೊಂಡ್ರೆ, yeah, it's better.
ಕಂಡೀಷನ್ಸು
Maybe ಅವ್ರು ಅದೇ ಚೂಸ್ ಮಾಡ್ತಾರೆ ಹೋಗ್ತದೆ.
ಎಷ್ಟು ಟಾರ್ಗೆಟ್ ಫಿಕ್ಸ್ ಮಾಡ್ಬೋದು ನಿಮ್ಮ ಪ್ರಕಾರ? ನಾನು ಹೇಳ್ತಿರೋದು ಇಷ್ಟು ಹೊಡೆದ್ರೆ, ಯಾಕಂದ್ರೆ ಲಾಸ್ಟ್ ಮ್ಯಾಚ್ 169 ಸಮಥಿಂಗ್ ಎಷ್ಟು ಹೊಡೆದಿದ್ರಲ್ಲ, ಸೊ ಅವಾಗ್ಲೂ ನಮ್ಗೆ ಆಗಿಲ್ಲ.
ಹೌದು, ಮಿನಿಮಮ್.
ಯಾಕಂದ್ರೆ ನಮ್ಮ ಹೋಮ್ ಗ್ರೌಂಡಲ್ಲಿ 200 ಮೇಲೆ ಹೊಡೆದ್ರೆ ಓಕೆ, ನಾವು ಒಂದು ಸೇಫ್ ಅಂತ ಹೇಳ್ಬೋದು.
ಹೌದು
ಬಟ್ ಅಲ್ಲಿ ಪಿಚ್ ಚೇಂಜ್ ಇರುತ್ತೆ ಆಫ್ಕೋರ್ಸ್, ಬಟ್ ಎಷ್ಟು ಹೊಡೆದ್ರೆ ನಾವು ಸೇಫ್ ಆಗ್ತೀವಿ ಅಂತ.
ಹೌದು, 190+ ಅಂತೂ ಬೇಕೇ ಬೇಕು, ಸ್ಕೋರ್ ಬೇಕೇ ಬೇಕು.
180, 190.
ಹ್ಮ್
ಇವಾಗ ಎಲ್ಲ ಟೀಮ್ಸು ಟಫ್ ಫೈಟ್ ಕೊಡ್ತಾ ಇದ್ದಾರೆ.
ಹ್ಮ್
ಇವ್ರು ಜಾಸ್ತಿ ಅವ್ರು ಕಮ್ಮಿ ಅಂತ ಹೇಳಂಗೆ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಟೀಮ್ಸು ಚೆನ್ನಾಗಿದೆ. ಸೊ ಅಟ್ಲೀಸ್ಟ್ 190 200+ ಸ್ಕೋರ್ ಮಾಡಿದ್ರೇನೆ ನೆಕ್ಸ್ಟ್ ಅವ್ರಿಗೆ ಫೈಟ್ ಕೊಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ.
RR ಕೂಡ ಟಫ್ ಫೈಟ್ ಇದೆ.
ಹೌದು.
ಹೌದು.